ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 14. 400 ವರ್ಷಗಳ ಇತಿಹಾಸ ಇರುವ ಕುಣಿಗಲ್ ಕುದುರೆ ಫಾರಂ ಉಳಿಸಲು ವಾಟಾಳ್ ನಾಗರಾಜ್ರವರಿಂದು ಕುದುರೆ ಸಾರೋಟಿನಲ್ಲಿ ಸವಾರಿ ಮಾಡಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಸಾರೋಟ್ ಸವಾರಿ ಮಾಡಿಕೊಂಡು ಹಾರ್ಡಿಂಜ್ ವೃತ್ತದವರೆಗೂ ಸವಾರಿ ಮಾಡಿಕೊಂಡು ಪ್ರತಿಭಟನೆ ನಡೆಸಿದರು.
ಉಳಿಸಿ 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 ಉಳಿಸಿ.
ಪರಿಸ್ಥಿತಿ ವಿಚಾರವನ್ನ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಬಹುಶಃ ಇದು ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ ಅಂತೇನಲ್ಲ. ಕುಣಿಗಲ್, ಬೆಂಗಳೂರು, ಮಂಗಳೂರಿಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿರ್ತಕ್ಕಂಥದ್ದು. ಒಂದು ಕಡೆ ತುಮಕೂರು ನಗರ, ಮತ್ತೊಂದು ಕಡೆ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ. ಅಲ್ಲಿ ಕುಣಿಗಲ್ ಕುದುರೆ ಫಾರ್ಮ್ ತಳಿ ಸುಮಾರು 400 ಎಕರೆ ಪ್ರದೇಶ, 400-450 ಎಕರೆ ಪ್ರದೇಶ ಇದೆ. 400 ವರ್ಷಗಳ ಇತಿಹಾಸ. ಬ್ರಿಟಿಷರ ಕಾಲ, ಟಿಪ್ಪು ಸುಲ್ತಾನ್ ಕಾಲ, mysuru ಅರಸರ ಕಾಲ, ಎಲ್ಲ ಕಾಲದಲ್ಲೂ ಅದು ತನ್ನ ಹಿರಿಮೆಯನ್ನ ಕಾಪಾಡಿಕೊಂಡಿದೆ. ವಿಶ್ವದ ಗಮನವನ್ನ ಸೆಳೆದಿದೆ. ಇಲ್ಲಿ ಮರಿಗಳು, ಕುದುರೆಯ ಮರಿಗಳು, ಕುದುರೆ ತಳಿ ಪ್ರಪಂಚದಲ್ಲೇ ಶ್ರೇಷ್ಠವಾದದ್ದು. ಬ್ರಿಟಿಷರ ಕಾಲದಿಂದ ಇದಕ್ಕೆ ಶಕ್ತಿ ಇದೆ, ಗೌರವ ಇದೆ. ಮಧ್ಯ ದೊರೆ ಮಲ್ಯ ಅವರು ಕೊಟ್ಬಿಟ್ಟಿದ್ರು. ನಾನು ಆಗ್ಲೂ ಕುಣಿಗಲ್ಗೆ ಹೋಗಿ ಕೊಡಬೇಡಿ, ಇದು ಯಾರಿಗೂ ಕೊಡಬೇಡಿ ಅಂತ ಹೇಳಿದ್ದೆ. ಕೊಟ್ಬಿಟ್ರು. ಅದಾದ ಮೇಲೆ ಈಗ ಅದು ಬಹಳ ಸ್ವತಂತ್ರವಾಗಿ ಉಳಿದಿದೆ. ಅದನ್ನ ನಾವು ವಿಶ್ವದ ಪರಿಚಯವಿರುವ ಕುಣಿಗಲ್ ಕುದುರೆ ತಳಿ ಫಾರಂ ಅನ್ನ ಉಳಿಸಬೇಕಾಗಿರುವುದು ಸರ್ಕಾರದ ಕರ್ತವ್ಯ. ಈಗ ಅದನ್ನ ಒಂದು ದೊಡ್ಡ ಇಡೀ ಫಾರಂ ಅನ್ನು ಮುಚ್ಚಿ ಒಂದು ದೊಡ್ಡ ಉಪನಗರ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಚಿಂತನೆ ಹೊರಟಿದೆ. ಇದು ಅಪಾಯಕಾರಿ ಬೆಳವಣಿಗೆ. ಪ್ರಪಂಚದ ಇತಿಹಾಸದಲ್ಲೇ ಇಂಥ ಕುದುರೆಗಳು, ಕುದುರೆ ತಳಿ ಈ ಸ್ಥಳ ಸಿಗೋದಿಲ್ಲ. ಇದನ್ನ ಆಂಗ್ಲರು, ಇಂಗ್ಲಿಷ್ನವರು ಗುರುತಿಸಿದ್ದಾರೆ, ಟಿಪ್ಪು ಸುಲ್ತಾನ್ ಗುರುತಿಸಿದ್ದಾರೆ, ಮೈಸೂರಿನ ಅರಸರು ಗುರುತಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಉಪನಗರ ನಮಗೆ ಬೇಕಾಗಿಲ್ಲ. ಈ ಕುದುರೆಯ ತಳಿಯನ್ನ ನೀವು ನಿಲ್ಲಿಸಬೇಡಿ. ಇದಕ್ಕೆ ಎಷ್ಟು ಅನುಕೂಲಗಳು ಬೇಕು ಅದನ್ನ ಮಾಡಿ, ಇನ್ನೂ ಇದನ್ನ ಅಭಿವೃದ್ಧಿಪಡಿಸಿ, ಇನ್ನೂ ಬಹಳ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತೇಳಿ ತೀವ್ರವಾಗಿ ಒತ್ತಾಯ ಮಾಡ್ತೀನಿ. ಕೊಟ್ಟದ್ದೇ ಆದರೆ ಭಾರಿ ಹೋರಾಟ ತೀವ್ರವಾಗಿ ಆಗುತ್ತೆ. 16ನೇ ತಾರೀಕು ಬೆಂಗಳೂರಿನಲ್ಲೂ ನಾವು ಇದರ ಬಗ್ಗೆ ಕುದುರೆ ಫಾರಂ ಕುಣಿಗಲ್ ಉಳಿಸಿ ಅಂತೇಳಿ ಭಾರಿ ಹೋರಾಟ KANNADA ಚಳವಳಿ ವಾಟಾಳ್ ಪಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.